ರಾಣಿ, ನೀನೇನೇ ಪ್ರಯತ್ನ ಪಟ್ಟರು ನನ್ನಂತೂ ಈ ಮನೆಯಿಂದ ಹೊರಗೆ ಹಾಕಕ್ಕಾಗಲ್ಲ. ಆದ್ರೆ ನಾನು ಮನ್ಸು ಮಾಡಿದ್ರೆ ನೀನ್ ನಮ್ಮ ಮನೆಯಿಂದ ವಾಚಿಗೆ ಹಾಕಂಗ್ ಮಾಡ್ಬೋದು. ಇರು, ಮಾಡ್ತೀನಿ. ನನ್ನ ಗಂಡಗೇನೆ ಇಲ್ಲದ್ದೆಲ್ಲ ಹೇಳ್ಕೊಡಕ್ ಬರ್ತೀನಿ. ನಾನೀಗ ನಿಮ್ಮ ಮನೆ ಹತ್ರ ಬರ್ತಾ ಇದೀನಿ ಕಣೆ ರಾಣಿ. ನಿನ್ನ ಗಂಡಗೂ ನಿಮ್ಮ ಅತ್ತಿಗೂ ಸರಿಯಾಗೈತೆ. ಹೇಳ್ತೀನಿ ನೋಡು, ಹೆಂಗ್ ಹೇಳ್ತೀನಿ ಅಂದ್ರೆ ನನ್ನ ನಾಟಕನ ನಿಜ ಅನ್ಕೋಬೇಕು. ನಾನು ಅಳ್ತಿರೋದು ನೋಡಿದ್ರೆ ನಿಜವಾಗ್ಲೂ ಅಳ್ತಾ ಇದ್ದಾಳೆ ಸೇಳಿ ಅನ್ಕೋಬೇಕು. ನಿಮ್ಮ ಅತ್ತೇನೋ ನಿನ್ನ ಗಂಡನೋ ಹಂಗ್ ಮಾಡ್ತೀನಿ. ಹಾ, ನನ್ನೇನೆ ಬಾಯಿಗೆ ಬಂದಂಗೆ ಮಾತಾಡ್ತೀನಿ. ನನ್ನ ಗಂಡನಿಂದನ ನಾನು ದೂರ ಮಾಡಿಬಿಟ್ಟು ಈ ಮನೆಯಿಂದನೇ ದೂರ ಮಾಡ್ಬೇಕು ಅನ್ಕೊಂಡಿದ್ಯಾ? ಶಿಲ್ಪಿನ ಈ ಮನೆಗೆ ಕರ್ಸ್ಕೊಂಬಕ್ಕೋಸ್ಕರನ? ಹಾ, ನನಗೆ ಗೊತ್ತೈತೆ, ನಿಮ್ಮ ಅತ್ತೆ ನಿನ್ನ ಗಂಡನು ಹೇಳ್ತಾರೆ ಆ ಮಂತಕ್ಕೆ ಹೋಗ್ಬೇಡ ಮಂತಕ್ಕೆ ಹೋಗ್ಬೇಡ ಅಂತ. ನಾಳೆ ಎಷ್ಟು ಸಲ ಮುಗಿಸ್ಕೊಂಡಿದ್ಯಾ ಅಂತ ನನಗೆ ಚೆನ್ನಾಗಿ ಗೊತ್ತೈತೆ. ಈಗ ಮತ್ತೆ ನೀನು ನಮ್ಮನೆ ಹತ್ರ ಬಂದು ಗಲಾಟೆ ಮಾಡ್ತಾ ಇದ್ಯಾ? ಈಗ ನೋಡು ನಿನಗೆ ಹೆಂಗ್ ಕೊಡ್ತೀನಿ ಸರಿಯಾಗಿ ಮಾಂಜನ. ಹಾ, ಈ ಸೇಳಿ ಅಂದ್ರೆ ಇನ್ನೊಂದ್ಸಲ ಇವಳು ಸವಾಸಕ್ಕೆ ಹೋಗ್ಬಾರ್ದಪ್ಪ ಅನ್ನಿಸ್ಬೇಕು, ಹಂಗೆ ಮಾಡ್ತೀನಿ. ಹಾ, ನಾನಿಡೋ ಫಿಟ್ಟಿಂಗಿಗೆ ರಾಣಿ ತಬ್ಬಿಬ್ಬಾಗ್ಬಿಡ್ಬೇಕು, ಹಂಗ್ ಮಾಡ್ತೀನಿ ನೋಡು. ಅಕ್ಕ ಚಂದ್ರಕಯ್ಯ, ಚಂದ್ರಕಯ್ಯ, ಚಂದ್ರಕಯ್ಯ ಬಾರಕ್ಕ ಇಲ್ಲಿ. ಓ, ಏನು ಹೇಳಿ, ಏನು ನಮ್ಮಂತಕ್ ಬಂದ್ಬಿಟ್ಟಿದ್ಯಾ ಅಪರೂಪಕ್ಕೆ? ಏನ್ ಸಮಾಚಾರ? ಬಾ ಒಳಕ್ಕೆ. ಅಯ್ಯೋ, ನಾನು ಒಳಗ್ ಬರೋಂಗಿಲ್ಲ ಕಣಕ್ಕ, ನಿನ್ಗೇನೋ ಒಂದು ವಿಷಯ ಹೇಳ್ಬೇಕಾಗಿತ್ತು, ಅದಕ್ಕೆ ಬಂದೆ. ಅಲ್ಲ, ನಾನು ಜೈಲಿಗೆ ಹೋಗಿದ್ದೆ, ಕಳ್ತನ ಮಾಡಿ ಸಿಗಾಕೊಂಡು. ಈಗ ಹೆಂಗೋ ಎಲ್ಲ ತಪ್ಪು ಎಲ್ಲ ಒಪ್ಕೊಂಡು ಈಗ ಸಂಸಾರ ಮಾಡೋಣ ಅಚ್ಚುಕಟ್ಟಾಗಿ. ನಾನು ನನ್ನ ಗಂಡನ ಏನಾನ ವ್ಯಾಪಾರನೋ ಗೀಪಾರನೋ ಕೂಲಿನೋ ನಾಲಿನೋ ಮಾಡ್ಕೊಂಡು ಹೆಂಗೋ ಜೀವನ ಮಾಡೋಣ ಅಂತ ಅನ್ಕೊಂಡಿದೀವಿ. ಆದ್ರೆ ಈ ಜನಗಳು ಅದಕ್ಕೂ ಬಿಡಲ್ವಲ್ಲಕ್ಕ, ಗಂಡ ಹೆಂಡತಿ ಮಧ್ಯೆ ಬರೀ ಉಳ್ಳಿ ಹಿಂಡಕ್ಕೆ ಬರ್ತಾರೆ. ಹಾ, ಅಯ್ಯೋ ದೇವ್ರೆ, ಯಾರಾದ್ರೂ ಕೆಟ್ಟವರು ಒಳ್ಳೆಯರಾಗ್ಬೇಕು ಅಂತನ ಬಯಸಿದ್ರೆ ಅದಕ್ಕೆ ಅವಕಾಶನೇ ಮಾಡ್ಕೊಡಲ್ವಲ್ಲ ನಮ್ಮೂರಿನ ಜನ. ಏನಾಗೈತೆ ಈ ಜನಗಳಿಗೆ? ಹಾ ಹೇಳು, ಯಾಕೆ ಹೇಳಿ, ಯಾಕೆ ಏನಾಯ್ತು? ಯಾರು ಏನ್ ಮಾಡಿದ್ರಿ ಈಗ? ಗಂಡ ಹೆಂಡತಿ ಯಾರೇ ದೂರ ಮಾಡ್ತಾ ಇದಾರೆ? ಹಾ, ಇನ್ಮೇಲಾದ್ರೂ ನಿಮ್ಗೆ ಒಳ್ಳೆ ಬುದ್ಧಿ ಬಂತಲ್ಲ, ಅಷ್ಟು ಸಾಕು ಬಿಡು. ಯಾರು ಏನು ಮಾಡಲ್ಲ, ಹೋಗಿ ಗಂಡನ ಜೊತೆ ಸುಖವಾಗಿರು. ಹಾ, ಕಳ್ತನ ಗಿಳ್ತನ ಮಾಡೋದ್ ಬಿಟ್ಟು ಏನಾನ ವ್ಯಾಪಾರ ಮಾಡು ಅಥವಾ ಕೂಲಿ ಹೋಗು. ನಿನ್ ಗಂಡನ ನಿನ್ ದಾರಿಗೆ ತಂದ್ಕೊಂಡು ಕುಡಿಯೋದ್ ಬಿಡಿಸಿ ನೀವು ಚೆನ್ನಾಗಿರ್ರಿ. ಹಾ, ಅದನ್ನೇ ನಾನು ಹೇಳೋದು. ಈಗ ಯಾರು ಏನ್ ಮಾಡಿದ್ರು? ನಿಮ್ಮಿಬ್ರು ಮಧ್ಯೆ ಯಾರು ಜಗಳ ತಂದಿಕ್ತಾ ಇದಾರೆ ಈಗ? ಹಾ ಹಾ, ಅಯ್ಯೋ, ಯಾರು ಅಂತ ಕೇಳಿದ್ರೆ ನೀನಂತೂ ಸರಿಯಾಗಿ ಮುಗಿತೀಯ ಅವ್ರಿಗೆ. ಹಾ, ಅಲ್ಲ ನೀನು ಹೇಳ್ತೀಯ ತಾನೇ ನಿನ್ ಸಸಿಗೆ, ಆ ಶಿಲ್ಪರ್ ಮನೆ ಹತ್ರ ಹೋಗ್ಬೇಡ, ಅವ್ರ ಮನೆ ಹತ್ರ ತಲೆ ಹಾಕ್ಬೇಡ, ಅವಳ ಜೊತೆ ಸೇರ್ಬೇಡ ಅಂತನ? ಹಾ ಹ್ಞೂ, ಹೋಗ್ಬೇಡ ಅಂತಾನೆ ಹೇಳ್ತೀನಿ. ನಾನೇನು ಹೋಗೋದಿಲ್ಲ ಹಂಗೆ ಹಿಂಗೆ ಅಂತಾನ ಹಣೆ ಪ್ರಮಾಣ ಎಲ್ಲ ಮಾಡಿದ್ಲು. ಅಲ್ಲ ಏನೋ ನೀನು ನಿನ್ ಗಂಡನು ಜಗಳ ಮಾಡ್ತಿದ್ರಂತೆ, ಏನೋ ನೋಡ್ಕೊಂಡ್ ಬಂದೆ ಅಂತ ಹೇಳಿದ್ಲು ಅಷ್ಟೇನೆ. ಹಾ, ಅವಳೇನ್ ಮಾಡಿದ್ಲು ನಿನ್ಗೆ? ಏನೋ ನನ್ನ ನಿನ್ ಗಂಡಗಿಲ್ಲದೇನೋ ಹೇಳ್ಕೊಟ್ಲಾ ಹೆಂಗೆ? ಹಾ ಹ್ಞೂ ಕಣಕ್ಕ ಹೇಳ್ಕೊಟ್ಲು. ಅಯ್ಯೋ, ರಾಣಿ ಹೇಳಿದ್ರಿಂದ ನನ್ನ ಗಂಡ ಅಂತನೂ ಮನೆಗಿರ್ಬೇಡ ಹೋಗು ಹೋಗು ಅಂತ ಜಗಳ ಮಾಡ್ತಾ ಇದ್ದಾನೆ. ಅಯ್ಯೋ ಕಳ್ಳಿ ಇವಳು ಯಾಕೆ ಸೇರಿಸ್ತೀಯ ಇವಳನ್ನ, ಶಿಲ್ಪನ್ ಕರ್ಕೊಂಬ ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ದಾಳೆ. ನೋಡಕ್ಕ, ಶಿಲ್ಪನಿಂದ ನಾ ಎಷ್ಟು ರಾಣಿ ತೊಂದರೆ ಅನುಭವಿಸಿದಾಳೆ. ಹಾ, ಅದನ್ನೆಲ್ಲನ ಮರ್ತು ಈಗ ಶಿಲ್ಪನ್ ಕರ್ಕೊಂಬಂದಿಕ್ಕೆ ಇವಳು ಇಕ್ಕಬೇಡ ಅಂತನ ಹೇಳ್ತಾ ಇದ್ದಾಳೆ ನಿನ್ ಸೊಸೆ. ಹಿಂಗ್ ಮಾಡ್ಬೋದೇನಕ್ಕ? ಒಂದ್ ಹೆಣ್ಣಾಗಿ ಇನ್ನೊಂದ್ ಹೆಣ್ಣಿಗೆ ದ್ರೋಹ ಮಾಡ್ಬೋದಾ ಹೇಳು? ಹಾ.
ಏನು ಹೇಳ್ತಾ ಇದ್ಯಾ? ನಮ್ ರಾಣಿ ನಿನ್ ಗಂಡಗ ಹಂಗೆ ಹೇಳ್ಕೊಟ್ಲಾ, ಇವಳು ಮನೆಯಿಂದ ಆಚೆಗೆ ಹಾಕು ಅಂತನ? ಹ ಹೌದಕ್ಕ, ಅಷ್ಟೇ ಅಲ್ಲ, ನಿಮ್ ಮನೇಲಿ ತಪ್ಸಿ ನಿಮ್ ಕಣ್ಣಿಗೆ ತಪ್ಸಿ ಶಿಲ್ಪ ಇದ್ದಾಗ ಎಷ್ಟು ದಿನ ನಮ್ಮಂತಕ್ ಬರೋಳು. ನೀವ್ ಎಷ್ಟು ಸಲ ಹೇಳಿದ್ರು ಅವಳು ನಿಮ್ಮ ಮಾತೇ ಕೇಳ್ತಾ ಇರ್ಲಿಲ್ಲ. ಪದೇ ಪದೇ ಬಂದು ಶಿಲ್ಪನ ಹತ್ರ ಇಲ್ದೇ ಇರೋ ಮನೆ ಹಾಳು ಬುದ್ಧಿನೆಲ್ಲ ಕಲ್ತ್ಕೊಂಬಳು. ಹ್ಮ್ ಅಯ್ಯೋ ದೇವ್ರಿ, ಇದ್ಯಾರೇ ರಾಣಿ, ಇವಳೇನ ಸೇಳಿ? ಹಾ ಏನೇನೋ ಹೇಳ್ತಾ ಇದ್ದಾಳೆ ನಿನ್ ಬಗ್ಗೆನಾ? ಏ ಮನೆ ಹಾಳು ಸೇಳಿ, ಏನೇ ಏನೇ ನನ್ನ ಬಗ್ಗೆ ಇಲ್ದಿರೋದೆಲ್ಲ ಹೇಳ್ತಾ ಇದೀಯ? ನಾನು ಯಾವಾಗಲೇ ನಿನ್ ಗಂಟೆಗೆ ಹೇಳ್ಕೊಟ್ಟೆ ನಿನ್ ಮನೆಯಿಂದ ಆಚೆಗೆ ಹಾಕು ಅಂತನಾ? ಹಾ ನಮ್ಮ ಅತ್ತೆ ಹತ್ರ ಇಲ್ದೇ ಇರೋದೆಲ್ಲನ ಚಾಡಿ ಹೇಳಕ್ ಬಂದಿದ್ದೇನೆ. ಮನೆಯಾಳಿ ಅತ್ತೆ, ಇವಳು ಮಾತು ಕೇಳ್ಬೇಡ್ರಿ ನೀವು, ಇವಳು ಸುಳ್ಗಾತಿ. ಹಾ ಯಾಕೆ ರಾಣಿ, ಯಾಕೆ ನಿನ್ಗೆ ನನ್ ಮೇಲೆ ಕಂಡ್ರೆ ನನ್ ಕಂಡ್ರೆ ಯಾಕೆ ಅಷ್ಟೊಂದು ದ್ವೇಷ? ಹಾ ನಾನು ಒಬ್ಳು ಮನುಷ್ಯ ತಾನೆ, ಏನೋ ತಪ್ಪು ಮಾಡಿ ಸಿಗಾಕೊಳ್ಳೋದು ಸಹಜ. ಹಾ ಈಗ ಬದಲಾಗಿ ಗಂಡನ ಜೊತೆ ಚೆನ್ನಾಗಿರೋಣ ಅಂತ ಹೇಳಿ ಬಂದ್ರೆ ನೀನು ನನ್ನ ಗಂಡಗೆ ಇಲ್ಲದೆಲ್ಲ ಹಾಕೊಡ್ತಾ ಇದೆಯಲ್ಲ, ನನ್ನ ಗಂಡ ಜಗಳ ಮಾಡ್ತಾ ಇದ್ದಾನೆ ಗೊತ್ತಾ? ಹಾ ರಾಣಿ, ನಿನ್ಗೇನ್ ಮಾಡಕ್ ಕೆಲಸ ಇಲ್ವೇನೆ? ಅವ್ರ ಮಂತಕ್ ಹೋಗ್ಬೇಡ ಅಂದಂಗೆಲ್ಲ ಹೋಗ್ತೀಯ ನೀನು? ಹಾ ಯಾಕೆ ಹೋಗಿದೆ? ಶಿಲ್ಪನ್ ಧ್ಯಾನ ನಿನ್ಗೆ ಇನ್ನು ಹೋಗಿಲ್ವಾ? ಶಿಲ್ಪನ್ ಬಿಡಿಸ್ಕೊಂಡ್ ಬರ್ಬೇಕಾಗಿತ್ತ? ಹಾ ಮತ್ ಶಿಲ್ಪ ಜೈಲಿಗೆ ಹೋಗಿರೋದೇ ವಾಸಿ, ಅವಳನ್ನ ಯಾರು ಬಿಡಿಸಲ್ಲ, ನಾನಂತೂ ನೋಡಕ್ ಹೋಗಲ್ಲ ಅಂತ ಹೇಳ್ತಿದ್ದೆ ನನ್ನ ಹತ್ರ. ಈಗ ನೋಡಿದ್ರೆ ಅವಳು ಬಿಡಿಸ್ಬೇಕಾಗಿತ್ತು ಅಂತ ಹೇಳ್ತಿದ್ದಂತೆ. ಹಾ ಅವಳ ಗಂಡನ್ ತಗೆ. ಹಾ ಏನೇ ನಿನ್ಗೇನ್ ಮಾಡಕ್ ಕೆಲಸ ಇಲ್ವಾ? ಬರೀ ಇದೇನ ಕೆಲಸ? ಶಿಲ್ಪಂದೇ ಧ್ಯಾನ ಮಾಡ್ಕೊಂಡಿದ್ದು ಬಿಡು, ನಿನ್ಗೆ ಮನೆ ಸಂಸಾರ ಏನು ಬೇಡ. ನೋಡ್ದೇನೆ ಜಯಮ್ಮ, ನಿನ್ ಮಗಳು ಎಂತ ಕೆಲಸ ಮಾಡ್ತಾಳೆ ಅಂತಾನ. ಹಾ ನಮ್ಮನೆ ಸಂಸಾರ ನೋಡ್ಕೊಂಡು ಬದುಕು ಮಾಡ್ಕೊಂಡು ಹೋಗೋ ಬದಲು ಇನ್ನೊಬ್ಳು ಯಾವಳನ್ನ ಶಿಲ್ಪಿ ಎಂಬಳನ್ನ ಜೈಲಿಗೆ ಹೋಗಿರೋಣ ಬಿಡಿಸ್ಕೊಂಡ್ ಬರ್ಬೇಕಾಗಿತ್ತು ಅಂತ ಹೇಳಿ ಅವಳ ಗಂಡಿಗೆ ಹೇಳಿ ಆ ಸೇಳಿ ಜೊತೆಗೆ ಜಗಳ ಮಾಡಕ್ ಮಾಡ್ಯವಳೆ, ಗಂಡನ ಜೊತೆಗೆ, ಗಂಡನ ಇವಳ ಜೊತೆಗೆ. ಹಾ ಅಯ್ಯೋ ಅತ್ತೆ, ಇವಳು ಮಾತು ಕೇಳ್ಕೊಂಡು ನೀವು ನನ್ ಬೈಬೇಡ್ರಿ. ನಾನು ಶಿಲ್ಪನ್ ಬಿಡಿಸ್ಬೇಕು ಅಂತಾನೂ ಹೇಳಿಲ್ಲ, ಇವಳನ್ನ ಮನೆಯಿಂದ ಆಚೆಗೆ ಹಾಕು ಅಂತಾನೂ ಹೇಳಿಲ್ಲ. ಹಾ ಇವಳು ಗನ್ವಾ ಗಂಡನ ಜೊತೆಗೆ ಕೋಳಿ ಸಾರು ಮಾಡೋಣ ಅಂತ ಹೇಳಿ ದುಡ್ಡಿನ ಆಸೆ ತೋರಿಸಿ ಮನೆ ಒಳಕ್ ಹೋಗ್ಯವಳೆ. ಅವನೇ ಗಂಡನೇ ಬೈತಿದ್ದ, ಇಂಥ ಕಳ್ಳಿನ ಮನೆಗೆ ಸೇರ್ಸಲ್ಲ ಅಂತಾನ. ಇವಳೆ ದುಡ್ಡಿನ ಆಸೆ ತೋರಿಸಿ ಮನೆಗೆ ಸೇರ್ ಸೇರ್ಸಂಗ್ ಮಾಡಿದ್ಲು. ಅವನಷ್ಟೇ ಕುಡ್ಕ, ಕುಡಿಯಕ್ ದುಡ್ಡು ಸಿಗುತ್ತೆ ಅಂತಾನ ಇವಳು ನಮ್ಮ ಮನೆ ಒಳಗ್ ಕರ್ಕೊಂಡು ಹೋದ. ಹಾ ಏಯ್ ಯಾವಳೆ ನೀನು? ಆ ಏನಿದು ನಾಟಕ? ಏನೇ ಹೊಸ ತರ ನಾಟಕ ಮಾಡ್ತಾ ಇದ್ಯಾ? ಅಲ್ಲಿ ಗಂಡಗೆ ದುಡ್ಡಿನ ಆಸೆ ತೋರಿಸಿ ಮನೆಗೆ ಸೇರ್ಕೊಂಡು ಈಗ ಈ ರಾಣಿ ಹಂಗೆ ಹೇಳಿದ್ಲು ಹಿಂಗೆ ಹೇಳಿದ್ಲು ಅಂತ ಹೇಳಿ ನನ್ ಸಂಸಾರ ಹಾಳು ಮಾಡಕ್ ಬಂದಿದ್ದೇನೆ. ಇಲ್ಲಿಂದ ಹೋದ್ರೆ ಸರಿ, ಇವಾಗ ಏನು ಇಲ್ಲ ನೋಡು, ಯಾಕಂತ ತಕೊಂಡು ಬಡ್ದ್ ಬಿಡ್ತೀನಿ, ನೀನ್ ಬೋರ್ದಲ್ಲೇ ಡಕ್ ಅನ್ಬೇಕು. ಹಾ ಮುಚ್ಕೊಂಡು ಹೋಗಿ ಇಲ್ಲಿಂದನ ಹೋಗ್ತೀಯೋ ಬೇಕು. ಏನೇ ರಾಣಿ, ನನ್ ಸಂಸಾರ ಹಾಳು ಮಾಡಿದ್ವಲ್ದೆ ನನ್ ಮೇಲೆ ಜೋರ್ ಮಾಡ್ತೀಯ? ನೋಡ್ ಚಂದ್ರಕ್ಕ, ಯಾ ನಿನ್ ಸೊಸೆನ ಹೆಂಗಿದ್ದಾಳೆ ಅಂತನ. ರಮೇಶಣ್ಣ ಬಾ ಬಾ ಇಲ್ಲಿ, ನಿನ್ ಹೆಂಡತಿ ಮಾಡಿರೋ ಕೆಲಸ ನೋಡ್ ಬಾ ಇಲ್ಲಿ, ನನ್ ಜೀವನನೇ ಹಾಳು ಮಾಡ್ತಾ ಇದ್ದಾಳೆ.
ಯಾಕೆ ಏನಾಯ್ತು ಸೇಳಿ, ಯಾಕೆ ಅಳ್ತಾ ಇದ್ಯಾ?
ನೋಡು, ಶಿಲ್ಪನ್ ಮಾತು ಕೇಳ್ಕೊಂಡು ನನ್ನ ಮನೆಯಿಂದ ಆಚೆಗೆ ಹಾಕಕ್ಕೆ ಪ್ಲಾನ್ ಮಾಡ್ತಾ ಇದ್ದಾಳೆ. ನನ್ ಗಂಡಗ್ ಇಲ್ಲದೆಲ್ಲ ಹೇಳ್ಕೊಟ್ಟು ನೀವ್ ಹೇಳಿದ್ರಿ ತಾನೇ ಶಿಲ್ಪನ್ ಜೊತೆ ಸೇರ್ಬೇಡ ಅಂತನ, ಆದ್ರೂ ಶಿಲ್ಪನ್ ಜೊತೆಗೆ ಸೇರ್ತಾ ಇದ್ದಾಳೆ. ಶಿಲ್ಪನ ಜೈಲಿಂದ ಬಿಡಿಸ್ಕೊಂಬರಕ್ಕೆ ಏನೇನೋ ಪ್ರಯತ್ನ ಪಡ್ತಾ ಇದ್ದಾಳೆ. ನನ್ನ ಮನೆಯಿಂದ ಓಡಿಸಿ ಶಿಲ್ಪನ ಆ ಮನೆಗೆ ಸಂತೋಷವಾಗಿರಂಗ್ ನೋಡ್ಕೋಬೇಕು ಅಂತ ಏನೇನೋ ಮಾಡ್ತಾ ಇದ್ದಾಳೆ. ನೋಡೋಣ, ಇದು ಸರಿನಾ? ಹಾ ನಿನ್ ತಂಗಿಗೆ ಹಿಂಗಾಗಿದ್ರೆ ನೀನ್ ಸುಮ್ನಿರ್ತಿದ್ದ ಹೇಳು? ಹಾ ನಿನ್ ಹೆಂಡತಿ ಹಿಂಗ್ ಮಾಡ್ಬೋದಾ? ರೀ ಅವಳ ಮಾತು ಕೇಳ್ಬಿಡ್ರಿ, ಅವಳ ಮಾತು ಕೇಳ್ಬಿಡ್ರಿ. ಅವಳು ಹೇಳೋದು ಯಾವ್ದು ಸತ್ಯ ಅಲ್ಲ, ನಾಟಕ ಮಾಡ್ತಾ ಇದ್ದಾಳೆ. ಸೇಳಿ ಸೇಳಿ ಮುಂಡೆ, ನಾನು ಅವಳ ಮಾತಕ್ಕೂ ಹೋಗಿಲ್ಲ, ಏನೋ ಅಲ್ಲಿ ಹೊರಗೆ ನಿಂತ್ಕೊಂಡು ನೋಡ್ದೆ ಅಷ್ಟೇನೆ, ಅವ್ರು ಜಗಳ ಮಾಡ್ತಿದ್ದಿದ್ದನ್ನ. ಹಾ ನಾನೇನು ಹೇಳಿಲ್ಲ ಅವನಿಗೆ, ಶಿಲ್ಪನು ನೋಡಕ್ಕೂ ಹೋಗಿಲ್ಲ, ಅವಳು ಮಾತಾಡ್ಸೋದು ಇಲ್ಲ. ನಾನೇ ಬಿಡಿಸ್ಕೊಂಬರ್ಲಿ, ನಂತಗೇನ್ ದುಡ್ಡೈತೆ ಬಿಡಿಸ್ಕೊಂಬರಕ್ಕೆ? ಹಾ
ರಾಣಿ, ನಾಟಕ ಮಾಡಬೇಡ ನೀನು. ಹಾ, ನಿನ್ ನಾಟಕ ಎಲ್ಲ ಗೊತ್ತೈತಿ. ಕದ್ದು ಮುಚ್ಚಿ ಹೋಗಿ ಶಿಲ್ಪನ್ ಮಾತಾಡ್ಸೋದು, ಹಾ, ಅವಳು ಜೈಲ್ನಾಗಿದ್ರೆ ಅವಳನ್ನ ಯಾವಾಗ ಬಿಡಿಸ್ಕೊಂಬರೋದು ಅಂತ ಯೋಚನೆ ಮಾಡ್ತಿದ್ಯಾ ಅಂತ ನನಗೆ ಚೆನ್ನಾಗಿ ಗೊತ್ತೈತಿ. ಹಾ, ಸೇಳಿ ಹೇಳ್ತಿರೋದು ನಿಜಾನೇ. ಹಾ, ನಿನ್ಗೆ ಎಷ್ಟು ಹೇಳಿದ್ರು ಬುದ್ಧಿನೇ ಬರಲ್ಲ ಅಲ್ವೇ? ಅತ್ತೆ ನೋಡಿ ನಿನ್ ಮಗಳನ್ನ ಎಂತ ಕೆಲಸ ಮಾಡ್ತಾಳೆ ಅಂತನ. ನಾವ್ ಎಷ್ಟು ಸಲ ಹೇಳಿದ್ರು ಆ ಶಿಲ್ಪನ್ ಜೊತೆಗೆ ಹೋಗ್ಬೇಡ, ಅವ್ರ ಮಂತಕ್ಕೆ ಹೋಗ್ಬೇಡ ಅಂದಂಗೆಲ್ಲನ ಹೋಗಿ ಹೋಗಿ ನೋಡು ಎಂತ ಕೆಲಸ ಮಾಡ್ತಾಳೆ. ಈ ಸೇಳಿ ಏನ್ ಮಾಡಿದ್ಲಿ ಇವಳಿಗೆ? ಹಾ, ಇವಳಿಗೂ ಈ ರಾಣಿಗೂ ಏನ್ ಸಂಬಂಧ?
ಅಳಿ ಅಂದ್ರೆ ಯಾರ್ದೋ ಮಾತು ಕೇಳ್ಕೊಂಡು ನೀವು ನಿನ್ನ ಹೆಂಡ್ತಿನ ಬೈಬೇಡ್ರಿ. ಹಾ, ನಮ್ ರಾಣಿ ಏನೋ ಅರಿದ ಮುಗ್ದೆ, ಇವಳು ಯಾವಳ ಇವಳು ಕಳ್ಳಿ ಜೈಲ್ಗೆ ಹೋಗಿ ಬಂದಿರೋಳು ಮಾತು ಕೇಳ್ಕೊಂಡು ನೀವು ನನ್ನ ಮಗಳ ಮೇಲೆ ಆರೋಪ ಮಾಡ್ತೀರಾ? ಅವಳು ಬೈಯೋದ್ ಬಿಟ್ಟು. ಹಾ, ಅವಳು ಮಕ್ಕುಗ್ದು ಆ ಬೋಡಿನ ಮೊದ್ಲು ಓಡಿಸ್ರಿ. ಹಾ, ನೀವು ನನ್ನ ಮಗಳನ್ನ ಬೈಬೇಡ್ರಿ. ಅಷ್ಟೇ ಅಲ್ಲ ಕಣ್ ಚಂದ್ರಕಯ್ಯ, ಅವಾಗ ಒಂದ್ಸಲನ ಬುತ್ತಿ ಹೊತ್ಕೊಂಡ್ಬಂದು ಹಾ ನಾಯಿ ಉಳಿಸ್ತು ಅಂತ ಸುಳ್ಳು ಹೇಳಿದ್ಲಲ್ಲ, ನಾಯೆಲ್ಲ ಉಳಿಸಿದ್ದು ಇವಳು ಬೇಜವಾಬ್ದಾರಿಯಿಂದ ತಂದು ಬಾಗ್ಲಕ್ಕೆ ಇಕ್ಕಿದ್ಲು. ನಾನ್ ನೋಡ್ದಲೇನೇನೆ ಕಾಲಾಗೆ ಒದ್ಬಿಟ್ಟೆ, ಅದಕ್ಕೆ ಅದು ಉಲ್ಟೋಗಿದ್ದು. ಹಾ, ಬಾಗ್ಲಾಗೆ ಯಾರಾದ್ರೂ ಇಕ್ತಾರ ಹೇಳು? ಹಾ, ನಾನ್ ನೋಡ್ದಲೇನೆ ಪಾಪ ತುಳಿದ್ಬಿಟ್ಟೆ. ನಿಮ್ಮ ಹತ್ರ ನಾಯಿ ಉಳಿಸ್ತು ಅಂತ ಹೇಳಿ ಸುಳ್ಳು ಹೇಳಿದ್ಲು ಇವಳು. ಹಾ ಹಾ ಸುಳ್ಳ ಹಂಗಾರೆ ನೀನು ಉಳಿಸಿದ್ದು? ಹ್ಞೂ, ನಾನು ಅದು ಬೇಕು ಬೇಕು ಅಂತಲ್ಲ, ಇವಳು ದಾರಿಗೆ ತಂದಿಕ್ಕಿ ಮಾತಾಡ್ಕೊಂಡು ಕುತ್ಕೊಂಡವೆ ಎರಡು ನಾ ಶಿಲ್ಪಿನೂ ಇವಳುನು. ನಾನ್ ನೋಡ್ದಲೇನೆ ಇದ್ಕಿದ್ದಂಗೆ ಹಿಂಗ್ ಬಂದ್ಬಿಟ್ನಾ, ಅದು ಉಲ್ಟ್ ಬಿಡ್ತು. ಹಾ, ಅಲ್ಲ ತ ಬುತ್ತಿ ಹೊತ್ಕೊಂಡವಳು ಅಲ್ತಕ್ ಹೋಗ್ಬಿಡ್ತಾನೆ, ನಮ್ಮಂತಕ್ ಬಂದು ಗಂಟೆಗಟ್ಲೆ ಅಲ್ಟೆ ಹೊಡಿತಾ ಇದ್ದಾಳೆ. ಹಾ.
ಏ ರಾಣಿ, ನಿನ್ಗೇನು ಸ್ವಲ್ಪ ಏನು ಅನ್ಸಲ್ವಾ? ಅತ್ತೆ ನೋಡತ್ತೆ, ನಿಮ್ಮ ಮಗಳು ನಮ್ಮ ಮನೆಗೆ ಇರೋದು ಬೇಡ, ತೋರ್ ಮನೆಗೆ ಕರ್ಕೊಂಡು ಹೋಗ್ರಿ. ಬರೀ ಎಷ್ಟು ಸಲ ಹೇಳಿದ್ರು ಇವಳು ನಮ್ಮ ಮಾತು ಕೇಳಂಗ್ ಕಾಣಲ್ಲ.
ಅಯ್ಯೋ ರೀ, ಎಲ್ಲ ಯಾವಳ್ದು ಮಾತು ಕೇಳ್ಕೊಂಡು ನೀನ್ ನನ್ನ ಮನೆ ಬಿಟ್ಟು ಹೋಗು ಅಂತ ಹೇಳ್ತಾ ಇದ್ದೀರಲ್ಲ. ಹಾ, ಅವಳು ಹೇಳ್ತಾ ಇರೋದೆಲ್ಲ ಸುಳ್ಳು.
ಯಾವ್ದು ಸುಳ್ಳು? ಹಾ, ನಾಯಿ ಉಳಿಸ್ತು ಅಂತ ಹೇಳ್ದೆ. ಹಾ, ಮತ್ತೆ ದಾರ್ಯಾಗಿಕ್ಕೆ ಇವಳೆ ಕ ನೋಡ್ದಲೇನೆ ಒದ್ದು ಬಿದ್ದಿರೋದಂತೆ ಅದು. ಹಾ, ಅದು ಸುಳ್ಳ?
ಆ ಅದು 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 ನಿಜಾನೇ, ಆದ್ರೆ ಇವಳೇ ಬೀಳ್ಸಿರೋದು ಅಂತಂದ್ರೆ ಇವಳು ಯಾಕೆ ಎಲ್ಲಿ ಬೈತಿರೋ ಅಂತ ನಾನು ಹೇಳಿಲ್ಲ ಅಷ್ಟೇನೆ. ಇವಳೇ ಕೇಳ್ಕೊಂಡ್ಲು ನನ್ನ ಮೇಲೆ ಹೇಳ್ಬೇಡ ಕಣೆ ರಾಣಿ ಅಂತಾನ, ಅದಕ್ಕೆ ಹೇಳಿಲ್ಲ. ಹಾ, ಇವಳು ನೋಡಿರೆ ಈಗ ನೋಡಿರೆ ನನ್ನ ಮೇಲೆ ಎತ್ತಾಗ್ತಾ ಇದ್ದಾಳೆ. ಏ ಮನೆ ಮರಿದಿಲ್ವೇನೆ ಸೇಳಿ ನಿನ್ಗೆ? ಹಾ
ಇನ್ನು ಎಷ್ಟು ಸುಳ್ಳು ಹೇಳಿದ್ಯಾ ನೀನು? ಹಾ, ಶಿಲ್ಪನ್ ಮಾತಾಡ್ಸಲ್ಲ, ಅವ್ರ ಮನೆ ಹತ್ರ ಹೋಗಲ್ಲ ಅಂತಂದ್ರು ಹಾ, ಆ ಶಿಲ್ಪನ್ ಬಿಡಿಸ್ಕೊಂಬರೋದು ಹೆಂಗೆ ಅಂತ ಯೋಚನೆ ಮಾಡ್ತಾ ಇದ್ಯಾ ನೀನು? ಜೈಲಿಗೆ ಹೋದ್ರೆ ಗೊತ್ತಾಗ್ತೈತಿ. ಹಾ, ನಿನ್ಗೆ ಹೇಳಿ ಹೇಳಿ ನನಗೂ ಸಾಕಾಗೈತಿ. ಅತ್ತೆ, ನೀವ್ ಹೆಂಗೂ ಬಂದಿದ್ದೀರಾ, ನಿಮ್ಮ ಮಗಳನ್ನ ಕರ್ಕೊಂಡು ತವ್ರ ಮನೆಗೆ ಹೊರಟು ಬಿಡ್ರಿ. ಹಾ,
ಅಳಿ ಅಂದ್ರೆ ಏನಿದು? ಹಾ, ಯಾವಳದ ಮೂರನೇ ಅವಳ ಮಾತು ಕೇಳ್ಕೊಂಡು ನನ್ನ ಮಗಳನ್ನ ತವ್ರ ಮನೆ ಕರ್ಕೊಂಡು ಹೋಗು ಅಂತ ಹೇಳ್ತಾ ಇದೀಯಾ? ಹಾ, ಯಾವುದೇ ಕಾರಣಕ್ಕೂ ಒಪ್ಪಲ್ಲ ನಾನು. ಯಾಕೆ ಕರ್ಕೊಂಡು ಹೋಗ್ಬೇಕು?
ಅಂದ್ರೆ ಏನ್ ನಿಮ್ಮ ಮಾತಿನ ಅರ್ಥ? ನಿಮ್ಮ ಮಗಳು ಏನ್ ಮಾಡಿದ್ರು ಸಹಿಸ್ಕೊಂಡಿರ್ಬೇಕು ಅಂತನಾ? ನಾವು ಇಷ್ಟು ದಿನ ಸಹಿಸ್ಕೊಂಡು ಸಹಿಸ್ಕೊಂಡು ಸಾಕಾಗೈತಿ. ಹಾ, ಇವಳಿಗೆ ಯಾಕೆ ಬೇಕು ಈ ಕಂಡಾರ ಮನೆ ಸುದ್ದಿ ಕಟ್ಕೊಂಡು? ಹಾ, ಕಂಡಾರ ಮನೆ ಉಸಾಬ್ರಿ, ಅವ್ರ ಸಂಸಾರ ಅವ್ರು ಹೆಂಗಾದ್ರೂ ನೋಡ್ಕೊಂತಾರೆ. ಹಾ,
ಅಳಿ ಅಂದ್ರೆ ನೀವು ತಪ್ಪು ಮಾಡ್ತಾ ಇದೀರಾ ನೀವು. ಹಾ, ಯೋಚನೆ ಮಾಡಿ ಮಾತಾಡ್ರಿ. ಕರ್ಕೊಂಡು ಹೋಗ ಕಳ್ಸೋದು ಸುಲಭ, ತವ್ರ ಮನೆಗೆ ಕರ್ಕೊಂಬರೋದು ಬಿಗಿ. ನಾನೇನ ಒಂದ್ಸಲ ಕರ್ಕೊಂಡು ಹೋದ್ರೆ ಮತ್ತೆ ಕಳ್ಸಲ್ಲ. ಇವಳ ನೀವು ಮನೆಯಿಂದ ಕಳಿಸ್ದಾಗ ಗೊತ್ತಾಗುತ್ತೆ ಇವಳ ಬೆಲೆಗೇನು ಅಂತನ. ಆಮೇಲೆ ನೀವು ಬಂದ್ರು ಬಾಯಿ ಬಿಡ್ಕೊಂಡ್ರು ಕಳ್ಸಲ್ಲ ನಾನು. ಹುಷಾರು. ಹ್ಮ್, ಯೋಚನೆ ಮಾಡಿ ಮಾತಾಡ್ರಿ.
ಏನ್ ಎದುರಿಸ್ತಾ ಇದೆಯಾ ಅತ್ತೆ? ಎದುರಿಸ್ತಾ ಇದೆಯಾ? ಕರ್ಕೊಂಡು ಹೋಗು ನಿಮ್ಮ ಮಗಳನ್ನ. ಹಾ, ಅವಳ ಬ್ಯಾಗುನು ಅವತ್ತೆ ಬ್ಯಾಗುನು ಇದ್ರೆ ತಂದು ಕೊಡು, ತಗೊಂಡು ಹೋಗ್ಲಿ ಅವ್ರ ತವ್ರ ಮನೆಗೆ ಅವರು. ಹಾ ನೋಡ್ದ ಅವತ್ತೇನ ಏನ್ ಜೋರ್ ಮಾಡ್ತೈತೆ?
ಸರಿ ಇರು, ತಾಂಬತ್ತೀನಿ. ಅಯ್ಯೋ ಅಮ್ಮ, ಇದೇನಮ್ಮ ನೀನು ನನ್ನ ತವ್ರ ಮನೆ ಕರ್ಕೊಂಡು ಹೋಗ್ತೀಯಾ? ಅಯ್ಯೋ ಸುಮ್ಮನಿರೆ. ಏನು ಓಹೋ, ನಿನ್ ಬೆಲೆ ಏನು ಅಂತ ನಂಗೆ ಗೊತ್ತಾಗ್ಲಿ ಇವ್ರಿಗೂ. ಬಾ ಹೋಗೋಣ. ಇನ್ನೊಬ್ರು ಮಾತು ಕೇಳ್ಕೊಂಡು ನೀನು ಬೈದ್ರೆ ನಾನು ಹೆಂಗ್ ಸಹಿಸ್ಕೊಂಡಿರೋಣ ಹೇಳು? ಹಾ, ಈಗ ಇವ್ರು ಇಲ್ಲೇ ಇರಿಸ್ಕೊಂಡ್ರು ನಾನು ನಿನ್ನ ಇಲ್ಲಿ ಬಿಟ್ಟು ಹೋಗಲ್ಲ, ಕರ್ಕೊಂಡು ಹೋಗ್ತೀನಿ. ಹಾ, ಕರ್ಕೊಂಡು ಹೋದ್ಮೇಲೆ ಗೊತ್ತಾಗುತ್ತೆ ನಿನ್ ಬೆಲೆ ಏನು ಅಂತ. ಆಮೇಲೆ ಅವರೇ ಬರ್ತಾರೆ ಕಾಲಿಡ್ದು, ಅತ್ತೆ ನನ್ ತಪ್ಪಾಯ್ತು ಕಣತ್ತೆ ಅಂತ. ನಿನ್ ಗಂಡನೇ ಬರ್ಬೇಕು, ನಿನ್ ಗಂಡನ ಅತ್ತೇನು ಅಲ್ಲಿ ತಕನ ಕಳ್ಸಲ್ಲ ನಾನು. ಹಾ ಸುಮ್ಮನಿರು, ಅವ್ರಿಗೆ ಇಷ್ಟ ಇರ್ಬೇಕಾದ್ರೆ ನನಗಿನ್ನ ಎಷ್ಟಿರ್ಬೇಡ. ರೀ ಏನ್ರಿ ಈ ಸೇಳಿ ಮಾತು ಕೇಳ್ಕೊಂಡು ನನ್ನ ಮನೆ ಬಿಟ್ಟು ಕಳಿಸ್ತಾ ಇದ್ರ, ತವ್ರ ಮನೆ ಕಳಿಸ್ತಾ ಇದ್ದೀರಾ? ಹಾ ಬೇಡ ಕಣ್ರಿ. ಏ ರಾಣಿ, ನೀನೇನ್ ಬೇಡ್ಕಂತೀಯ, ಸುಮ್ಮನಿರು, ಅವರೇ ಬೇಡ್ಕೋಬೇಕು. ಹಾ ಹಂಗ್ ಮಾಡ್ತೀನಿ, ಸುಮ್ಮನೆ ಬಾ, ನಾನು ತವ್ರ ಮನೆಗೆ ಹೋಗೋಣ.
ಓ ಅಷ್ಟೊಂದು ದಿಮಾಕು, ಸರಿ ಸರಿ ಆಯ್ತು, ಬ್ಯಾಗ್ ತಗೊಂಡು ತೊಲಗ್ರಿ. ಹಾ
ತಕಳೆ ತಕ. ಹಾ ನಿಮ್ಮಮ್ಮಗೆ ನಿನ್ ಜೀವನ ಬೇಕಾಗಿಲ್ಲ. ಹಾ ಕರ್ಕೊಂಡು ಹೋಗ್ತಾಳಂತೆ, ಕರ್ಕೊಂಡು ಹೋಗಿ ಜಯಮ್ಮ. ಕರ್ಕೊಂಡು ಹೋಗ್ದೆ ಇನ್ನೇನು ಇಲ್ಲೇ ಬಿಡ್ತೀನ? ಇಷ್ಟೆಲ್ಲ ಆದ್ಮೇಲೆ ನೀವಿಬ್ರು ಕ್ಷಮೆ ಕೇಳ್ಬೇಕು, ಆ ಸೇಳಿನೂ ಸೇರಿ. ಹಂಗಿದ್ರೆ ನಮ್ಮ ಮಗಳನ್ನ ಬಿಟ್ಟು ಹೋಗ್ತೀನಿ, ಇಲ್ಲ ಅಂದ್ರೆ ನಾನು ಐದು ನಿಮಿಷನೂ ಇಲ್ಲಿ ಬಿಡಲ್ಲ. ಹಾ ಬಾರೆ ರಾಣಿ ಹೋಗೋಣ.
ನಾವು ನಿಮ್ಮ ಹತ್ರ ಕ್ಷಮೆ ಕೇಳ್ಬೇಕಾತ್ತೆ? ನಾವು ಎಂದಿಗೂ ಕ್ಷಮೆ ಕೇಳೋ ಮಾತೇ ಇಲ್ಲ. ತಪ್ಪು ಮಾಡಿರೋಳು ನಿಮ್ಮ ಮಗಳು. ಹಾ ಇನ್ನೊಂದು ಸಂಸಾರದ ಬಗ್ಗೆ ಇವಳಿಗೆ ಯಾಕೆ ಬೇಕು? ಹಾ ಆ ಶಿಲ್ಪನ ವಿಚಾರ ಯಾಕೆ ಬೇಕು ಇವಳಿಗೆ? ಬರೀ ಇಂಥ ಸುಳ್ಳು ಸುಳ್ಳು ಹೇಳ್ಕೊಂಡು ಮನೆ ಹಾಳು ಮಾಡ್ತಾಳೆ ಇವಳು. ಹಾ ಕರ್ಕೊಂಡು ಹೋಗ್ರಿ.
ಬಾರೆ ಬಾರೆ ರಾಣಿ.
ಹೇಳಿ ಇನ್ಮೇಲೆ ನಿನ್ನ ಗಂಡಗೆ ನಾನೇ ಹೇಳ್ತೀನಿ, ಏನು ಬೈಬೇಡ ಅಂತನ. ಹೋಗು ನಿನ್ನ ಮನೆ ಹತ್ರ.
ಸರಿ ಕಣಣ್ಣ, ನಿನ್ನಿಂದ ತುಂಬಾ ಉಪಕಾರ ಆಯ್ತು. ಅಲ್ಲ ನನ್ನಿಂದ ನೀವಿಬ್ರು ಜಗಳ ಆಡ್ದಂಗ ಆಯ್ತೇನೋ ಅಮ್ಮ.
ಹಂಗೆಲ್ಲ ಏನೂ ಇಲ್ಲ, ಅವಳು ಮಾಡಿರೋ ಕರ್ಮನ ಅವಳು ಅನುಭವಿಸ್ತಾಳೆ. ಹಾ ನೀನೇನು ಹಂಗೆಲ್ಲ ತಿಳ್ಕೊಂಬಕ್ ಹೋಗ್ಬೇಡ, ಹೋಗು.
ಲೇ ರಾಣಿ, ನನ್ನ ಮನೆಯಿಂದ ಆಚೆಗೆ ಹಾಕಕ್ ನೋಡ್ದೆ ಅಲ್ವಾ? ಹಾ ಈಗ ನೋಡು ನಿಂಗೆ ಎಂತ ಪರಿಸ್ಥಿತಿ ಬಂತು ಅಂತನ. ಹ್ಮ್.